ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ನಟ ಧನ್ವೀರ್ ಒಂದಿಷ್ಟು ವಿಚಾರಣೆಯನ್ನ ನಡೀತಾ ಇದೆ. ಖುದ್ದು ಡಿಸಿಪಿ ನಾರಾಯಣರಿಂದ ಧನ್ವೀರ್ ವಿಚಾರಣೆ ನಡೀತಾ ಇರುವಂಥದ್ದು. ಎಲೆಕ್ಟ್ರಾನಿಕ್ ಸಿಟಿ ಡಿಸಿಪಿ ನಾರಾಯಣರಿಂದ ವಿಚಾರಣೆ ನಡೀತಾ ಇದೆ. ಧನ್ವೀರ್ ಮೊಬೈಲ್ ಜಪ್ತಿ ಮಾಡಿರುವಂತಹ ಪೊಲೀಸರು ಮೊಬೈಲ್ ರಿಟ್ರೀವ್ ಮಾಡಲು ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದೆ. ಯಾವಾಗ ಸಿಸಿಬಿ ಒಂದು ಕಡೆ ಪೊಲೀಸ್ ಅಧಿಕಾರಿಗಳು ವಿಚಾರಣೆ ನಡೆಯುತ್ತೆ, ವಿಚಾರಣೆ ಆಗ್ತಿದ್ದ ಹಾಗೆ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ. ಪೋಸ್ಟ್ ಆಗ್ತಾ ಇದ್ದ ಹಾಗೆ ಈಗ ಒಂದಿಷ್ಟು ಪರಪ್ಪನ ಅಗ್ರಹಾರಕ್ಕೆ ಕರೆತಂದು ಒಂದಿಷ್ಟು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನಟ ಧನ್ವೀರ್ ಅವರನ್ನ ಒಂದ್ ಕಡೆ ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡು ಬಂದು ಯಾವಾಗ ಎನ್ ಸಿ ಆರ್ ದಾಖಲಾಗುತ್ತೆ ಒಂದು ಕಡೆ, ಮತ್ತೊಂದು ಕಡೆ ಎಫ್ I R ಕೂಡ ದಾಖಲಾಗಿದೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಅದರ ಜೊತೆಗೆ ಇದೀಗ ಪರಪ್ಪನ ಅಗ್ರಹಾರಕ್ಕೆ ಕರೆದುಕೊಂಡು ಬಂದು ನಟ ಧನ್ವೀರ್ ಅವರನ್ನ ವಿಚಾರಣೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಖುದ್ದು ಡಿ ಸಿ ಪಿ ನಾರಾಯಣ ಅವರಿಂದ ವಿಚಾರಣೆ ನಡೀತಾ ಇದೆ ಅನ್ನುವಂಥದ್ದು. Electronic city D C P Narayana ಅವರಿಂದ ವಿಚಾರಣೆ ನಡೀತಾ ಇದೆ. ಧನ್ವೀರ್ ಅವರ ಮೊಬೈಲ್ ಕೂಡ ಇದೀಗ ಜಪ್ತಿಯನ್ನ ಮಾಡಿರುವಂಥದ್ದು. ಪೊಲೀಸ್ ಅಧಿಕಾರಿಗಳು ಮೊಬೈಲ್ನಲ್ಲಿ ಯಾರ್ಯಾರು ವಿಡಿಯೋಗಳನ್ನು ಕಳಿಸಿದ್ದಾರೆ, ಯಾವ ಕೈದಿ ಜೊತೆ ಏನಾದರೂ ಸಂಪರ್ಕ ಇದೆಯಾ ಅಥವಾ ಇಲ್ವಾ, ಅಥವಾ ಇವರಿಗೆ ವಿಡಿಯೋ ಕಳಿಸಿದವರು ಯಾರು. ಯಾಕಂದ್ರೆ ಗಮನಿಸ್ತಾ ಇದ್ದೀವಿ, ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಹಾಸಿಗೆ ದಿಂಬನ್ನ ಸಿಗ್ತಾ ಇಲ್ಲ ಅನ್ನುವಂಥ ಕಾರಣದಿಂದಾಗಿ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಪದೇ ಪದೇ ಒಂದಿಷ್ಟು ಹೈಕೋರ್ಟ್ ಮೆಟ್ಲೆ ಇರುವಂಥ ಕೆಲಸವೂ ಕೂಡ ಆಗ್ತಾ ಇತ್ತು. ಅದಾದ ನಂತರ ಅಲ್ಲಿರುವಂಥ ಕೈದಿಗಳು ಯಾವ ರೀತಿಯಾಗಿ ಮೋಜು ಮಸ್ತಿಯನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಡ್ಯಾನ್ಸ್ ಅನ್ನ ಮಾಡ್ತಾ ಇದ್ದಾರೆ, ರಾಜಾರೋಷವಾಗಿ ಒಂದಿಷ್ಟು ಎಣ್ಣೆಯನ್ನ ಪಾರ್ಟಿ ಮಾಡುವಂಥದ್ದು, ಡ್ಯಾನ್ಸ್ ಮಾಡುವಂಥದ್ದು, ಈ ರೀತಿಯಾದಂಥ ಒಂದಿಷ್ಟು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದ ಹಾಗೆ ಪರಪ್ಪನ ಅಗ್ರಹಾರದಲ್ಲಿ ಐಷಾರಾಮಿ ಪರಪ್ಪನ ಅಗ್ರಹಾರ ಅನ್ನುವಂಥದ್ದು ಮತ್ತೊಮ್ಮೆ ಒಂದು ಕಡೆ ಸಾಬೀತಾಗುತ್ತೆ. ಈ ಸಾಬೀತಾಗ್ತಾ ಇದ್ದ ಹಾಗೆ ಯಾಕೆ ಈ ಒಂದು ಕಡೆ ಲಿಂಕ್ ಅನ್ನ ಹಂಚಿದ್ದಾರೆ ಅನ್ನುವಂಥದ್ದು. ಮತ್ತೊಂದು ಕಡೆ ದರ್ಶನ್ ಸಾಕಷ್ಟು ಧನ್ವೀರ್ ಆಪ್ತರಾಗಿದ್ರು. ಪ್ರತಿಯೊಂದು ಕೂಡ ಕಷ್ಟ ಕಾಲದಲ್ಲಿ ಆಗಿರ್ಬೋದು, ಏನೇ ಆದರೂ ಕೂಡ ಅವರ ಬೆನ್ನೆಲುಬಾಗಿ ನಿಂತಿದ್ರು. ಪ್ರಮುಖವಾಗಿ ಅವರ ಅಭಿಮಾನಿಗಳಿಗೆ ಆಗಿರ್ಬೋದು, ನಿಜವಾಗ್ಲೂ ಕೂಡ ಧನ್ವೀರ್ ಯಾವ ರೀತಿ ಅಂತಂದ್ರೆ ದರ್ಶನ್ ಅವರಿಗೆ ಒಂದು ರೀತಿಯಾಗಿ ಪ್ರಮುಖವಾಗಿ ಅವರ ತಮ್ಮನ ಸ್ಥಾನವನ್ನ ಸಂಪೂರ್ಣವಾಗಿ ತುಂಬುವಂತ ಕೆಲಸವನ್ನ ಮಾಡಿದ್ರು. ಅಂತಂದ್ರೆ ದರ್ಶನ್ ಯಾವಾಗ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಅವರ ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಕೂಡ ನಾನು ನಿಮ್ಮ ಜೊತೆ ನಿಲ್ತೀನಿ, ನೀವು ಸಾಯುವವರೆಗೂ, ನಿಮ್ಮ ಕೊನೆವರೆಗೂ, ನನ್ನ ಉಸಿರಿರೋವರೆಗೂ ನಿಮ್ಮ ಜೊತೆಯಾಗಿ ನಿಲ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಧನ್ವೀರ್ ಅವರು ಅಷ್ಟೊಂದು ಪ್ರೀತಿಯನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಪ್ರತಿಯೊಂದು ಸಿನಿಮಾಗಳ ಪ್ರಮೋಷನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಥವಾ ಈ ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಧನ್ವೀರ್ ಯಾವ ರೀತಿಯಾಗಿದ್ರು, ಏನ್ ಕತೆ ಅಂತಂದಾಗ ನಿಜವಾಗ್ಲೂ ಕೂಡ ದರ್ಶನ್ ಅವರಿಗೆ ಸಾಕಷ್ಟು ಆಪ್ತರಾಗಿದ್ರು. ಒಂದು ರೀತಿಯಾಗಿ ಅವರ ತಮ್ಮನಾಗೆ ಒಂದಿಷ್ಟು ಗುರುತಿಸಿಕೊಂಡಿದ್ರು, ಎಲ್ಲವೂ ಕೂಡ ಹೋದ್ರು ಕೂಡ. ಸೊ ಅವೆಲ್ಲವೂ ಕೂಡ ಬೆಳವಣಿಗೆ ಆದಾಗ ಇದು ಮೋಸ್ಟ್ಲಿ ಧನ್ವೀರ್ ಅವರೇ ಒಂದಿಷ್ಟು ವೈರಲ್ ಮಾಡಿದಾರಾ ಅಥವಾ ಇವರೇ ಒಂದಿಷ್ಟು ಈ ರೀತಿಯಾಗಿ ಮಾಡಿರಬಹುದು ಅಂತ ಒಂದಿಷ್ಟು ಅನುಮಾನ ಬರುತ್ತೆ ಅವರ ಮೇಲೆ. ಆ ಅನುಮಾನ ಬರ್ತಿದ್ದ ಹಾಗೆ ಸಿ ಸಿ ಬಿ ಅಧಿಕಾರಿಗಳು ರಾತ್ರಿ ಒಂದು ಗಂಟೆಗೆ ಒಂದ್ ಕಡೆ ಲಾಕ್ ಮಾಡುವಂತ ಪ್ರಶ್ನೆಯನ್ನ ಅಲ್ಲಿ ಹುಟ್ಟುತ್ತೆ.
ಸಿ ಡಿ ಆರ್ ಮೂಲಕ ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಏನು ಕತೆ, ಒಂದು ಕಡೆ ಕೆಂಪೇಗೌಡ ಏರ್ಪೋರ್ಟ್ ಹತ್ರ ಏನು ಮಾಡ್ತಾ ಇದ್ರು, ಏನಾದರೂ ಬೇರೆ ಇದಕ್ಕೆ ಹೋಗ್ತಾ ಇದ್ರಾ ಅಥವಾ ಫ್ಲೈಟ್ ಏನಾದರೂ ಹತ್ತೋದಕ್ಕೆ ಮುಂದಾಗಿದ್ರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಹುಟ್ಟುತ್ತೆ. ಸೊ ಸಿ ಡಿ ಆರ್ ಆಧಾರದ ಮೇಲೆ ಅವರನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡ್ತಾ ಇದ್ದ ಹಾಗೆ ರಾತ್ರಿ ಒಂದು ಗಂಟೆ ನ ನಿರಂತರವಾಗಿ ಸರಿಸುಮಾರು ಹತ್ತು ಗಂಟೆಗಳ ಕಾಲ ಅವರ ವಿಚಾರಣೆ ನಡೆಯುತ್ತೆ. ಇವತ್ತು ಬೆಳಗ್ಗೆ ಹತ್ತು ನಲವತ್ತು ಹನ್ನೊಂದು ನಲವತ್ತಕ್ಕೆ ಅವರನ್ನ ವಿಚಾರಣೆ ಮುಗಿಸಿ ಹೊರಗಡೆ ಹೋಗ್ತಾರೆ. ಸೊ ವಿಚಾರಣೆ ಮುಗಿಸಿ ಹೋಗ್ತಿದ್ದ ಹಾಗೆ ಒಂದಿವ್ಸ ಪೋಸ್ಟ್ ಕೂಡ ಮಾಡ್ತಾರೆ ಅವರು. ಸೊ ಯಾವಾಗ ಹೊರಗಡೆ ಬರ್ತಿದ್ದ ಹಾಗೆ ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೇನೆ, ಸೊ ಅದಕ್ಕೋಸ್ಕರ ನಾನು ಸಾಯುವವರೆಗೂ ನನ್ನ ಉಸಿರಿರೋವರೆಗೂ ನಾನು ನಿಮ್ಮ ಜೊತೆ ನಿಲ್ತೀನಿ ಅನ್ನುವಂಥದ್ದು ಒಂದಿಷ್ಟು ಪೋಸ್ಟನ್ನು ಮಾಡ್ತಾರೆ. ಆ ಪೋಸ್ಟ್ ಆಗ್ತಾ ಇದ್ದಾಗೆ ಮತ್ತೊಂದಿಷ್ಟು ವೈರಲ್ ಆಗುತ್ತೆ. ವೈರಲ್ ಆಗ್ತಾ ಇದ್ದಾಗೆ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಅವರನ್ನ ವಿಚಾರಣೆಗೆ ಒಂದಿಷ್ಟು ಅಲ್ಲಿರುವಂಥ ಡಿ ಸಿ ಪಿ ಅವರು ಪ್ರಮುಖವಾಗಿ ನಾರಾಯಣ ಅವರ ನೇತೃತ್ವದಲ್ಲಿ ಒಂದಿಷ್ಟು ವಿಚಾರಣೆ ನಡೀತಾ ಇದೆ ಅನ್ನುವಂಥ ಮಾಹಿತಿ. ಎಸ್, ಈಗ ಮತ್ತೊಂದು ಇಷ್ಟು ಅಪ್ಡೇಟ್ ಬರ್ತಾ ಇರುವಂಥದ್ದು ಗಮನಿಸ್ತಾ ಹೋದಾಗ ನೋಡಿ, ನಾನು ಯಾರಿಗೂ ಕೂಡ ವಿಡಿಯೋ ಕಳಿಸಿಲ್ಲ, ಆತ್ಮೀಯರೊಬ್ರು ನನಗೆ ವಿಡಿಯೋವನ್ನ ಕಳಿಸಿದ್ದಾರೆ ಅಂತ ಒಂದಿಷ್ಟು ವಿಚಾರಣೆ ಸಂದರ್ಭದಲ್ಲಿ ಧನ್ವೀರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನಾನು ಯಾರಿಗೂ ಕೂಡ ವಿಡಿಯೋ ಕಳಿಸಿಲ್ಲ, ಆತ್ಮೀಯರೊಬ್ರು ನನಗೆ ವಿಡಿಯೋವನ್ನ ಕಳಿಸಿದ್ರು, ಅದನ್ನ ನಾನು ಯಾರಿಗೂ ಕೂಡ ಸೆಂಡ್ ಮಾಡಿಲ್ಲ. ಸೊ ಡಿ ಸಿ ಪಿ ವಿಚಾರಣೆ ಸಂದರ್ಭದಲ್ಲಿ ಧನ್ವೀರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ನನಗೆ ಒಬ್ರು ಆತ್ಮೀಯರು ಒಬ್ರು ನನಗೆ ಕಳಿಸಿದ್ರು ಅದನ್ನ, ಸೊ ಅದನ್ನ ನೋಡಿದ್ದೇನೆ ಅಷ್ಟೇ. ಸೊ ಯಾರಿಗೂ ಕೂಡ ನಾನು ಫಾರ್ವರ್ಡ್ ಮಾಡುವಂಥ ಕೆಲಸವನ್ನ ಮಾಡಿಲ್ಲ, ಯಾರಿಗೂ ಕೂಡ ನಾನು ಶೇರ್ ಮಾಡಿಲ್ಲ, ನನ್ನ ಅಭಿಮಾನಿಗಳು ಕೂಡ ಹೇಳಿಲ್ಲ, ದರ್ಶನ್ ಅಭಿಮಾನಿಯವರು ಕೂಡ ಹೇಳಿಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ನಾನು ಹೇಳೇ ಇಲ್ಲ. ಸೊ ಹಾಗಾಗಿ ನಾನು ಯಾರಿಗೂ ಸೆಂಡ್ ಮಾಡಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಡಿ ಸಿ ಪಿ ಅವರ ಮುಂದೆ ಪ್ರಮುಖವಾಗಿ ಧನ್ವೀರ್ ಅವರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಒಂದಿಷ್ಟು. ಸೊ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸೊ ನಿಮಗೆ ವಿಡಿಯೋವನ್ನು ಯಾರು ಕಳಿಸಿದ್ರು, ಏನು ಕತೆ, ಎಲ್ಲಿರುವಂಥ ಕೈದಿ ಯಾರಾದರೂ ನಿಮಗೆ ಪರಿಚಯ ಇದ್ದಾರಾ, ಅಥವಾ ಪರಿಚಯ ಇದ್ದರೆ ಯಾವ ಹಿಂಗೆ ಪರಿಚಯ ಆದರು, ಯಾವ ಸಮ ಸಂದರ್ಭದಲ್ಲಿ ಪರಿಚಯ ಆಗಿದ್ರು, ಅಥವಾ ನೀವು ಪದೇ ಪದೇ ಇಲ್ಲಿ ಪರಪ್ಪನ ಅಗ್ರಹಾರಕ್ಕೆ ದರ್ಶನ್ ಅವ್ರನ್ನ ಮೀಟ್ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಅವರು ಬಂದಾಗ ಪರಿಚಯ ಆಗಿದ್ರಾ, ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಉದ್ಭವ ಆಗುತ್ತೆ. ಅದೇ ಸಂದರ್ಭದಲ್ಲಿ ವಿಚಾರಣೆಯೂ ಕೂಡ ಬಹಿರಂಗ ಆಗಬೇಕಾಗಿರುವಂಥದ್ದು. ವಿಚಾರಣೆಯಲ್ಲಿ ಯಾವ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ರು, ಸೊ ಈ ವಿಡಿಯೋಗೂ ಏನಾದರೂ ಧನ್ವೀರ್ಗೂ ಲಿಂಕ್ ಇದೆಯಾ, ಯಾಕಂದರೆ ಇಷ್ಟು ದಿನಗಳ ಕಾಲ ಒಂದಿಷ್ಟು ವೈರಲ್ ಆಗಲಿಲ್ಲ ಯಾಕೆ, ಯಾಕಂದರೆ ಎರಡು ಸಾವಿರ ಇಪ್ಪತ್ತ್ಮೂರರ ವಿಡಿಯೋಗಳು ನೋಡ್ತಾ ಹೋದಂಥ ಸಂದರ್ಭದಲ್ಲಿ, ಎರಡು ಸಾವಿರ ಇಪ್ಪತ್ತೆರಡರ ವಿಡಿಯೋಗಳು ನೋಡ್ತಾ ಹೋದಾಗ ಆ ಸಂದರ್ಭದಲ್ಲಿ ಸಮಯಕ್ಕೆ ತಕ್ಕ ಹಾಗೆ ಪರಪ್ಪನ ಅಗ್ರಹಾರಕ್ಕೆ ಆ ಪರಪ್ಪನ ಅಗ್ರಹಾರ ಆಗಿರ್ಬೋದು, ಉಳಿದ ಕಾರಾಗೃಹಗಳಾಗಿರ್ಬೋದು, ಎಲ್ಲ ಕಡೆಯೂ ಕೂಡ ಒಂದಿಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇರ್ತವೆ. ಸೊ ವಿಡಿಯೋಗಳು ವೈರಲ್ ಆದಂಥ ಸಂದರ್ಭದಲ್ಲಿ ಅದು ನೇರವಾಗಿ ಧನ್ವೀರ್ ಅವರೇ ಮಾಡಿದ್ದಾರೆ ಅಂತ ಹಿಂಗೆ ಹೇಳಕ್ಕಾಗುತ್ತೆ? ಅದಕ್ಕೆ ಆದಂಥ ಒಂದಿಷ್ಟು ಸಾಕ್ಷಿಗಳು ಬೇಕು, ಅದಕ್ಕೆ ಆದಂಥ ಒಂದಿಷ್ಟು ಪುರಾವೆಗಳು ಬೇಕು. ಹೌದಪ್ಪ, ಇವರೇ ಒಂದಿಷ್ಟು ವೈರಲ್ ಮಾಡಿದ್ದಾರೆ, ಇವರಿಂದಾನೇ ಒಂದಿಷ್ಟು ವೈರಲ್ ಆಗಿದೆ, ಇವರೇ ಒಬ್ರು ಕಡೆ ಸೂತ್ರಧಾರರು ಅಂತ ಒಂದಿಷ್ಟು ಪ್ರೂವ್ ಆಗಬೇಕಲ್ವಾ? ಸೊ ಸಾಮಾನ್ಯವಾಗಿ ನಾವು ಗಮನಿಸ್ತಾ ಹೋದಾಗ ಅಲ್ಲಿರುವಂಥ ಕೈದಿಗಳು ಒಂದಿಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ, ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಾರೆ, ಮೋಜು ಮಸ್ತಿ ಮಾಡ್ತಾ ಇದ್ದಾರೆ.
ಸೊ ಪರಿವರ್ತನೆ ಆಗಬೇಕು ಅನ್ನುವಂಥ ಕಾರಣದಿಂದಾಗಿ ಜೈಲಿಗೆ ಹಾಕದಂಥ ಸಂದರ್ಭದಲ್ಲಿ ಅವ್ರು ಮಾಡಿರುವಂಥ ಅಪರಾಧಗಳಿಗೆ ಒಂದಿಷ್ಟು ಶಿಕ್ಷೆ ಆಗಲಿ ಅಂತ ಅವರಿಗೆ ಜೈಲಿಗೆ ಹಾಕಿದ್ರೆ ಅಲ್ಲಿ ಅವರು ಮನ ಪರಿವರ್ತನೆ ಆಗ್ತಾ ಇಲ್ಲ, ಬೇರೆ ರೀತಿಯಾಗೇನೆ ಒಂದಿಷ್ಟು ಪರಿವರ್ತನೆ ಆಗ್ತಾ ಇದ್ದಾರೆ. ಹೊರಗಡೆ ಹೋಗೋದೇ ಬೇಡ, ನಾವು ಇಲ್ಲೇ ಇದ್ಕೊಂಡ್ಬಿಡೋಣ, ಇಲ್ಲೇ ಜೀವನ ನಡೆಸ್ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಜೈಲಿಗೆ ಹೋಗಿ ಬಂದ್ರೆ ಯಾವ ರೀತಿಯಾಗಿ ಹವಾ ಇರುತ್ತೆ, ಏನು ಕತೆ ಅಂತ ನಾವು ಗಮನಿಸ್ತಿದ್ವಿ. ಒಂದು ರೀತಿಯಾಗಿ ಬಿಲ್ಡಪ್ ತೆಗೆದುಕೊಳ್ಳುವಂಥ ಕೆಲಸ ಆಗುತ್ತೆ. ಹೊರಗಡೆ ಬಂದ ನಂತರ ಒಂದು ಕಡೆ ದಾದಾ ಅಣ್ಣ, ಒಂದು ಕಡೆ ಒಳ್ಳೆ ಒಳ್ಳೆ ಸಾಂಗ್ ಹಾಕಿ, ಒಳ್ಳೆ ಒಳ್ಳೆ ಮ್ಯೂಸಿಕ್ ಹಾಕಿ ಅವರನ್ನ ಡಾನ್ ರೀತಿಯಾಗಿ ಬಿಂಬಿಸುವಂಥ ಕೆಲಸವೂ ಕೂಡ ಆಗುತ್ತೆ. ಇವೆಲ್ಲವೂ ಕೂಡ ಬೆಳವಣಿಗೆ ಆಗ್ತಾ ಇರಬೇಕಾದಂಥ ಸಂದರ್ಭದಲ್ಲೇ ಒಂದಿಷ್ಟು ಈ ವಿಡಿಯೋಗಳನ್ನ ಸಂಪೂರ್ಣವಾಗಿ ಧನ್ವೀರ್ ಅವರೇ ಒಂದಿಷ್ಟು ಶೇರ್ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವೈರಲ್ ಆಗ್ತಾ ಇದೆ, ಇವರು ಮೂಲ ಕಾರಣ ಇವರೇ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಅದೂ ಕೂಡ ಗಮನಿಸಬೇಕಾಗಿರುವಂಥದ್ದು, ಅದೂ ಕೂಡ ಒಂದಿಷ್ಟು ವಿಚಾರಣೆ ನಡಿಬೇಕಾಗಿರುವಂಥದ್ದು. ಸೊ ಏನಾಗಿ ಅಲ್ಲಿ ವರದಿ ಯಾವ ರೀತಿಯಾಗಿ ಬರುತ್ತೋ ಅಥವಾ ಏನ ಬರುತ್ತೋ ಅದು ಕೂಡ ಕಾಯ್ಬೇಕಲ್ವಾ. ಎಸ್, ಈಗ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಪ್ರತ್ಯೇಕ ಪ್ರಕರಣ ದಾಖಲಾಗಿದೆ ಅನ್ನುವಂಥದ್ದು ಒಂದ್ ಕಡೆ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಪ್ರತ್ಯೇಕವಾದಂಥ ಪ್ರಕರಣ ದಾಖಲಾಗಿದೆ. ಮೂರು ಎನ್ ಸಿ ಆರ್, ಒಂದು ಎಫ್ I R ದಾಖಲಾಗಿದೆ. ಡ್ಯಾನ್ಸ್ ವಿಡಿಯೋ ಮೇಲೆ ಎಫ್ I R ಮಾಡಿಕೊಂಡಿರುವಂಥ ಪೊಲೀಸ್ ಅಧಿಕಾರಿಗಳು. ಏನೇ ಕೈದಿಗಳು ಒಂದ್ ಕಡೆ ಆ ಡ್ಯಾನ್ಸ್ ಮಾಡ್ತಾ ಇದಾರಲ್ಲ, ಸಹಜವಾಗಿ ಗಮನಿಸ್ತಾ ಹೋದಾಗ ಸೊ ಇವೆಲ್ಲವೂ ಕೂಡ ಹಾಗಾಗಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಒಂದು ಕಡೆ ಆ ಮೂರು ಎನ್ ಸಿ ಆರ್ ದಾಖಲಾಗಿದೆ. ಒಂದು ಈ ಡ್ಯಾನ್ಸ್ ಮಾಡಿರುವಂಥ ವಿಡಿಯೋ ಗಮನಿಸ್ತಾ ಹೋದಾಗ ನೋಡಿ, ಈ ಡ್ಯಾನ್ಸ್ ಮಾಡಿರುವಂಥದ್ದು ಏನು ಕತೆ ಇದೆ ಇವ್ರದ್ದು, ಇವರ ಏನು ಹಣೆ ಬರ ಇದೆ, ಅದೆಲ್ಲವೂ ಕೂಡ ಗಮನಿಸ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ. ನಾವು ಜೈಲಿಗೆ ಕಳಿಸಿದಂಥ ಸಂದರ್ಭದಲ್ಲಿ ಏನಾದರೂ ಅಪರಾಧ ಮಾಡಿ ಒಂದು ಕಡೆ ಜೈಲಿಗೆ ಬಂದಿರ್ತಾರೆ, ಒಂದು ಕಡೆ ಮನ ಪರಿವರ್ತನೆ ಮಾಡ್ಕೋತಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ. ಅದ್ಯಾವುದೂ ಕೂಡ ಇಲ್ಲಿ ನಡೀತಾ ಇಲ್ಲ. ಭಾಳ ಮೋಜು ಮಸ್ತಿಯಿಂದ ಭಾಳ ಚೆನ್ನಾಗಿ ಅವರು ಇಷ್ಟು ಮಟ್ಟಿಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಕೂಡ ಅನಿಸುತ್ತೆ ಯಾವುದೋ ಒಂದು ಪಿಕ್ನಿಕ್ ಬಂದ್ಬಿಟ್ಟಿದ್ದಾರೆ ಇವರು. ಅದ್ಯಾವುದೋ ಒಂದು ಕಡೆ ಈ ಗುಂಪು ಕಟ್ಕೊಂಡು ಗುಂಪು ಕಟ್ಕೊಂಡು ಎಲ್ಲರೂ ಕೂಡ ನಾವು ಟೂರ್ಗೆ ಹೋಗ್ತೀವಲ್ಲ, ಎಲ್ಲವೂ ಕೂಡ ಕಟ್ಕೊಂಡು ಈ ಡಬ್ಬ, ಚೀಲ, ಒಂದಿಟ್ಟು ತಟ್ಟೆಗಳು, ಆಮೇಲೆ ಈ ಬ್ಯಾರಲ್ಗಳು ಎಲ್ಲ ಕಟ್ಕೊಂಡು ಈ ಗೂಳೆ ಹೋಗ್ತೀವಲ್ಲ, ಆ ರೀತಿಯಾಗಿ ಬಂದ್ಬಿಟ್ಟು ಒಂದು ಕಡೆ ಸ ಜೀವನ ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯಾಗಿ ಕಾಣಿಸ್ತಾ ಇದೆ. ಗಮನಿಸ್ತಾ ಹೋದರೆ ನೇರವಾಗಿ ನೋಡಿ ಯಾವ ರೀತಿಯಾಗಿ ಮ್ಯೂಸಿಕ್ಕು, ಒಂದು ಕಡೆ ಡ್ಯಾನ್ಸು, ಈ ರೀತಿಯಾದಂಥ ಸಂದರ್ಭದಲ್ಲಿ ಯಾರೇ ಪರಪ್ಪನ ಅಗ್ರಹಾರಕ್ಕೆ ಬರೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಎಲ್ಲರೂ ಕೂಡ ನಡ್ರಿ ಒಂದಿಷ್ಟು ಏನೋ ಒಂದು ಮಾಡೋದು, ಅದಾದ ನಂತರ ನೇರವಾಗಿ ಪರಪ್ಪನ ಅಗ್ರಹಾರಕ್ಕೆ ಬರೋದು, ಎಗ್ದೆ ಎಂಜಾಯ್ ಮಾಡಿಬಿಡೋಣ, ಒಳ್ಳೆ ಲೈಫ್ ಲೀಡ್ ಮಾಡ್ಬೋದು, ಇಲ್ಲಿ ಕೂತ್ಕೊಂಡು ಇಲ್ಲೇ ಕೂತ್ಕೊಂಡು ಎಲ್ಲ ಬಿಸ್ನೆಸ್ಸನ್ನು ನೋಡ್ಕೊಳ್ಬೋದು. ಯಾಕೆ ಅಂತಂದರೆ ಉದಾಹರಣೆಗೆ ನೋಡಿ, ಉಮೇಶ್ ರೆಡ್ಡಿ ಹತ್ರ ಒಂದು ಕಡೆ ಎರಡೆರಡು ಆ್ಯಂಡ್ರಾಯ್ಡ್ ಫೋನ್ ಇದೆ ಅಂತೆ. ಅದರ ಜೊತೆಗೆ ರನ್ಯಾರಾವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗೋಲ್ಡ್ ಸ್ಮಗ್ಲಿಂಗ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಒಂದಿಷ್ಟು ಏನು ತರುಣ್ ಅನ್ನುವಂಥ ಆ್ಯಕ್ಟರ್ ಒಂದು ಕಡೆ ಅವನು ಅರೆಸ್ಟ್ ಆಗಿದ್ದಾನೆ. ಒಂದು ಕಡೆ ಪರಪ್ಪನ ಅಗ್ರಹಾರದಲ್ಲಿ ಇರುವಂಥವನು, ಅವನ ಕೈಲೂ ಕೂಡ ಮೊಬೈಲ್ ಇದೆ. ಅದರ ಜೊತೆಗೆ ಶಕೀಲ್ ಅನ್ನುವಂಥವನು ಉಗ್ರ, ಈ ಇಂಥವನ ಕೈಯಲ್ಲೂ ಕೂಡ ಫೋನ್ ಇದೆ ಅಂತಂದಾಗ ಇನ್ನು ಸಾ ಸರ್ವೇ ಸಾಮಾನ್ಯವಾಗಿ ಗಮನಿಸ್ತಾ ಹೋದ್ರೆ ಇನ್ನು ಚಿಕ್ಕ ಚಿಕ್ಕ ಮಕ್ಕಳ ಹತ್ರ ಅಲ್ಲಿರುವಂಥವ್ರು ಕೈದಿಗಳ ಹತ್ರ ಯಾಕಿರೋದಿಲ್ಲ? ಈ ಉಗ್ರನ ಕೈಯಲ್ಲೇ ಒಂದಿಷ್ಟು ಫೋನನ್ನು ಕೊಟ್ಬಿಟ್ಟು ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆಗಳು ಮಾಡ್ತಾ ಇಲ್ಲ ಅಂತ ಏನು ಪ್ರೂಫು? ಬೇರೆ ಬೇರೆ ಅರೆಸ್ಟ್ ಮಾಡಿದೆ ಎರಡು ಸಾವಿರ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಸಂದರ್ಭದಲ್ಲಿ ಒಂದಿಷ್ಟು ಯುವಕರನ್ನ ತಲೆ ಕೆಡಿಸಿ ಅದಾದ ನಂತರ ಅಲ್ಲಿ ಇರುವಂಥ I C C ಉಗ್ರರ ಜೊತೆ ಅವರ ನಂಟಿರುವಂಥದ್ದು, ಆ ಸಂಘಟನೆಗೆ ಯುವಕರನ್ನ ಕಳಿಸ್ತಾ ಇದ್ದ ಅಂತ ಶಂಕಿತ ಉಗ್ರನ ಕೈಯಲ್ಲೇ ಒಂದು ಕಡೆ ಪ್ರಮುಖವಾಗಿ ಆಂಡ್ರಾಯ್ಡ್ ಫೋನ್ ಇದೆ ಅಂತಂದಾಗ ಯಾವ್ಯಾವ ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆ ರೀ? ಹಾಗಾದ್ರೆ ಮುಂದ್ಗಡೆ L E D T V ಇವೆಲ್ಲವೂ ಕೂಡ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಹೊರಗಡೆ ಜೀವನಕ್ಕಿಂತ ಒಳಗಡೆ ಜೀವನನೇ ಚೆನ್ನಾಗಿದೆ ಅಲ್ಲ. ಇದು ಒಂದು ರೀತಿಯಾಗಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಈ ಮಾವನ ಮನೆಗೆ ಬಂದ ಅಳಿಯಂದ್ರ ತರ, ಪ್ರಮುಖವಾಗಿ ಮಾವನಿಗೆ ಮಾವನ ಮನೆಗೆ ಬಂದ ಅಳಿಯಂದ್ರು ಹೆಂಗಿರ್ತಾರಲ್ಲ, ಆ ಅಳಿಯಂದ್ರು ಎಷ್ಟು ಸುಖವಾಗಿರ್ತಾರೆ, ಎಷ್ಟು ರಾಜಾರೋಷವಾಗಿರ್ತಾರೆ, ಆ ಕೈ ಮಾಡಿದ್ದೆಲ್ಲವೂ ಕೂಡ ಸಿಗುತ್ತೆ ಅವರಿಗೆ. ಆ ನೀರು ಬಿಡಿದ್ರೆ ನೀರು, ಅದೇನು ಹೇಳ್ತಾರಲ್ಲ ಅದೆಲ್ಲವೂ ಕೂಡ ಸಿಗುತ್ತಲ್ಲ, ಹಂಗಾಗೋಗ್ಬಿಟ್ಟಿದೆ. ಇವರು ಕೂಡ ಅಷ್ಟೇ ಆರಾಮವಾಗಿದ್ದಾರೆ. ನೋಡ್ತಾ ಹೋದ್ರೆ ದೃಶ್ಯಾವಳಿಗಳಲ್ಲಿ ಒಂದ್ ಕಡೆ ನಾನ್ ವೆಜ್ಜಾ ವೆಜ್ಜಾ ಏನ್ ಬೇಕು ಅದು, ಏನ್ ಎಣ್ಣೆ ಬೇಕಾ ಎಣ್ಣೆ ಕೂಡ ತಗೊಳ್ಳಿ, ಒಂದ್ ಕಡೆ ಡ್ಯಾನ್ಸ್ ಹಾಕ್ಬೇಕಾ, ಹುಡುಗರು ಡ್ಯಾನ್ಸ್ ಮಾಡ್ಬೇಕಾ, ಮ್ಯೂಸಿಕ್ ಮಾಡ್ಬೇಕಾ ತಗೊಳ್ಳಿ, ಹುಡುಗರು ಕೂಡ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಐಟಮ್ ಸಾಂಗ್ ಕೇಳಬೇಕಾ, ಟಿ ವಿ ಇದೆ, L E D T V ತಗೊಳ್ಳಿ, ಎಂಜಾಯ್ ಮಾಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪರಿಸ್ಥಿತಿ ಹೆಂಗ್ರಿ ಹಿಂಗಾದ್ರೆ? ಈ ರೀತಿಯಾದಂಥ ಬೆಳವಣಿಗೆ.